ಜಯ ಜಯ ಜಗದಾದಿ ಮಾಯೇ ಬಲು ಭಯದಿಂದ ಇರುವೆವು ಸಲಹೆಯನ್ನು ತಾಯೇ. ಭಯ ನಿವಾರಣೆಗೆ ಭಕ್ತಿಯಿಂದ ನಾವು ಜಯ ಜಯ
ಜಯ
ಎಂಬುದು ಬಲು ಮೋದದಿಂದ ಅಮ್ಮ.
ಜಯ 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 ಜಯ. ಪ್ರಥಮಂ ಶೈಲಪುತ್ರೇ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನಿ ಚ ಸಪ್ತಮಂ ಕಾಲರಾತ್ರಿ ಚ ಮಹಾಗೌರೇತಿ ಚಾಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರತೀರ್ತಿತಃ. ಉಕ್ತಾನೈತಾನಿ ನಾಮಾನಿ ಬ್ರಹ್ಮಣೈವ ಮಹಾತ್ಮನ. ಅಗ್ನಿನಾ ದಹ್ಯಮಾನಸ್ತು ಶತ್ರುಮಧ್ಯೆ ಗತೋರಣಿ ವಿಷಮೇ ದುರ್ಗಮೇಶ್ಚೈವ ಭಯಾರ್ತಃ ಶರಣಂ ಗತಃ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಶ್ರೀದೇವಿ. ಜಯ ಜಯ.
ಮೂರು ಮೂರ್ತಿಗಳೇ
ನಾರಾಯಣ ಬ್ರಹ್ಮ
ಜನನೀ ಅಮ್ಮ ಇಚ್ಛಾಶಕ್ತಿ ಸಂಯುಕ್ತಳೇ
ಈಶಾ ಇಂದ್ರಾದಿ ಸುಮನಸರೇ, ಎಲ್ಲರಿಗೂ ಅಭಯವನ್ನು ನೀಡಿದ್ದೇನೆ.
ತಾಯೇ ಆ ಆ ಆ ಆದಿ ಅಮ್ಮ
ಏಳಿರಿ, ಎದ್ದೇಳಿರಿ, ಧೈರ್ಯ ತಾಳಿ. ಮಕ್ಕಳೇ, ಅಪ್ರಮೇಯಳು, ಸ್ವಪ್ರಕಾಶಳು, ಆದಿಮಧ್ಯಂತರಹಿತಳು, ಇಚ್ಛಾಶಕ್ತಿ ಸಂಯುಕ್ತಳಾದಂತಹ ನನ್ನನ್ನೇ ಒಂದೇ ಮನಸ್ಸಿನಿಂದ ಧ್ಯಾನಿಸಿ ಪ್ರತ್ಯಕ್ಷೀಕರಿಸಿಕೊಂಡಿರ ಮಕ್ಕಳೇ, ನಿಮ್ಮ ಮುಖವನ್ನೇ ಅವಲೋಕಿಸಿದ್ದಾಗ ಕಣ್ಣಲ್ಲಿ ಹರಿದಂತಹ ಕಮ್ಮನೆಯ ಕೋಡಿ ನಿಮ್ಮ ಕಪಾಲಗಳಲ್ಲಿ ಹಿಡಿಗಟ್ಟಿದೆ, ಮೌನವೇ ಮಾತಾಗಿದೆ. ಯಾಕೆ ನನ್ನನ್ನು ಸ್ಮರಿಸಿದಿರಿ? ತಿಳಿಸಿರಿ, ತಿಳಿಸಿರಿ, ತಿಳಿಸಿರಿ.
ಓ ಜಗನಿಯಾಮಕಿ,
ಜಗನಿಯಾಮಕಿ ಏಳು ಅಮ್ಮ ಏಳು ಏಳು. ದಾರುಗ ಅಗದಿ ಬದಿಯಿಂದ ವರವ ಪಡೆಯುತ್ತ ದಾರುಗ ಅಗದೆ ಬದಿಯಿಂದ ಬರ
ದಾಯಿ
ಜಗವದಲ್ಲನಗೊಳಿಸಿ ಮೆರೆವ ಹಸೀನಿಂದ
ನೀರು ಹಾಕ್ಬೇಕು ಕೊರ್ಲಕಚ್ಚ ಅವು
ಜಗವದಲ್ಲನಗೊಳಿಸಿ ಮೆರೆವ ಮಗಸೀನಿಂದ ಮಾತೆ ಇಲ್ಲಾಲಿಸು ಅಮ್ಮ. ಆ
ಓ ಮಹಾಮಾತೆ, ನಿನ್ನ ಕಂದಮ್ಮಗಳಿಗೆ ಬಂದೊದಗಿರುವ ಸಂಕಷ್ಟವನ್ನು ಏನೆಂದು ಹೇಳಿಕೊಳ್ಳಲಿ ತಾಯೇ?
ಸಂರಕ್ಷಕ. ಹ್ಮ್ ಹ್ಮ್
ನಾಲಗೆ ಕಂಪಿಸುತ್ತಾ ಇದೆ. ಅದೋ ಅದೋ ದರಿತ್ರಿಯಲ್ಲಿ ದಾರುಮತಿಯ ಕುಮಾರನಾದಂತಹ ದಾರಿಕಾಸುರನೆಂಬಾತ ವರಬಲದಿಂದಾಗಿ ಕೊಬ್ಬಿ ದೇವಲೋಕವನ್ನು ಏರಿದ.
ಹ್ಮ್ ಹ್ಮ್
ಇಂದ್ರಾದಿ ಸುಮನಸರನ್ನೆಲ್ಲ ಯುದ್ಧದ ಮುಖೇನವಾಗಿ ಬಡಿದೋಡಿಸಿದ.
ಹ್ಮ್
ಸುರಪೀಠವನ್ನು ತನ್ನ ಕೈವಶ ಮಾಡಿಕೊಂಡ.
ಹ್ಮ್
ಪಂಚಮಹಾಪಾತಕಗಳನ್ನೇ ಎಸಗುತ್ತಾ ಬಂದವನಿದ್ದಾನೆ ತಾಯೇ.
ಹ್ಮ್
ಸಜ್ಜನರಿಗೆ ಬದುಕುವುದಕ್ಕೆ ಅಸಾಧ್ಯವಾಗಿದೆ.
ಹ್ಮ್
ಲೋಕವೆಲ್ಲ ದುರ್ಜನರೇ ತುಂಬಿಕೊಂಡಿದ್ದಾರೆ ತಾಯಿ.
ಹ್ಮ್
ಮಹಿಯ ಮಾಂಗಲ್ಯಕ್ಕೆ ಮಸಿಬರೆದು ಮದಾಂಧನಾಗಿಯೇ ಮೆರೆಯುತ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಮಾತ್ರವಲ್ಲ ತಾಯೇ, ಜಗತ್ತಿನ ಎರಡು ಅಕ್ಷಿಗಳಂತಿರುವ ಸೂರ್ಯ ಚಂದ್ರನ ನಡೆಗೂ ತಡೆ ಒಡ್ಡಿದ್ದಾನಮ್ಮ.
ನಿಮ್ಮೆಲ್ಲರ ಪ್ರಯತ್ನ ಸಾಲದೆ ಮಕ್ಕಳೇ.
ಅಮ್ಮ, ಆತನನ್ನು ವಧಿಸುವುದಕ್ಕೆ ಮುಂದಾದರೆ ನಾನೇ ಇದ್ದಂತಹ ಅವರ ತಡೆಯನ್ನುಂಟು ಮಾಡುತ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಪದದ್ವಯಗಳಲ್ಲಿ ಬಿದ್ದು ಬೇಡಿಕೊಳ್ಳುವುದು ಇಷ್ಟೇ.
ಹ್ಮ್
ಮಮತೆಯ ಮಾತೆ ಮಡಿಲೊಳು ಮಕ್ಕಳನ್ನು ಕೊರೆಯುವ ಪಾದಿಯಲ್ಲಿ ನಮ್ಮೆಲ್ಲರ ಮಾನ ಪ್ರಾಣವನ್ನು ಸಂರಕ್ಷಿಸಬೇಕು.
ಹ್ಮ್ ದಾರಿಗನಾಟುವೆ. ಓ ನನ್ನ ಮುದ್ದು ಮಕ್ಕಳೇ, ಪರಮೇಶ್ವರನಿಂದ ವರವನ್ನು ಪಡೆದಂತಹ ದುರುಳದಾರಿಗ ಸ್ವರ್ಗಲೋಕವನ್ನು ಸೇರಿ ಇಂದ್ರಾದಿ ಸುಮನಸರನ್ನೆಲ್ಲ ದೆಸೆಗೆಡಿಸಿದನೆ. ಪಂಚಮಹಾಪಾತಕವನ್ನೇ ಮಾಡಿಕೊಂಡು ಬಂದನೆ. ಮಹಿಯ ಮಾಂಗಲ್ಯಕ್ಕೆ ಮಸಿ ಬಳೆದನೆ. ಬಿಡಿರಿ ಭೀತಿಯ. ಶೀಘ್ರಾತಿ ಶೀಘ್ರದಲ್ಲಿ ಪರಮೇಶ್ವರನಿಗೆ ನಾನೇ ಮಗಳಾಗಿ ಜನಿಸಿ ದುರುಳದಾರಿಗನನ್ನು ನಿಗ್ರಹಿಸಿ ಎಲ್ಲರನ್ನು ಪುರಿಯುತ್ತೀರಿ. ಧೈರ್ಯ ತಾಳಿರಿ.